ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ Edu creativity YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗಡೆ ಇವನ್ ರಾಜ್ಯಪಾಲರು ಕೂಡ ಹೇಳಿದರು, ಸಾವಿರದ ಹದಿನೆಂಟು ಪ್ರಥಮ ದರ್ಜೆ ಕಾಲೇಜಿನೊಳಗೆ ಸಹಾಯಕ ಪ್ರಾಧ್ಯಾಪಕರನ್ನು ನಾವು ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಅಂದರೆ ಸರ್ಕಾರ ಏನು ಕೊಡ್ತದೆ ಅದನ್ನು ಹೇಳ್ತಾರೆ. ಅದನ್ನು ಕೂಡ ನಾವು ಒಂದು ವಿಷಯನ ಗಮನಿಸಬೇಕು. ಮತ್ತು ಬಜೆಟ್ ಸೆಷನ್ ಒಳಗಡೆ ಅನೇಕ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು ಸಹಾಯಕ ಪ್ರಾಧ್ಯಾಪಕರ ಬಗ್ಗೆ ಮತ್ತು ಕಾಲೇಜು ಶಿಕ್ಷಣ ಇಲಾಖೆಯ ಬಗ್ಗೆ, ಹುದ್ದೆಗಳನ್ನು ಕರೆಯೋದ್ರ ಬಗ್ಗೆ. ಮತ್ತು ಅದ್ರ ಜೊತೆಗೆ ಅನೇಕ ವಿದ್ಯಾರ್ಥಿಗಳು ಇನ್ನೂ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, KSET ಪರೀಕ್ಷೆಯನ್ನು ಮತ್ತೊಂದು ಸಲ ಕರೀತಾರೆ ಬಿಫೋರ್ assistantprofessor ಪರೀಕ್ಷೆ ಕರೆಯೋದ್ರೊಳಗೆ ಅಂತ. ಅಫ್ಕೋರ್ಸ್ ಇನ್ನೊಂದು ಬಾರಿ KSET ಕರೀತಾರೆ. ಸಹಾಯಕ ಪ್ರಾಧ್ಯಾಪಕರ ಬಗ್ಗೆ ನಾನು ಕೂಡ ಮಾಹಿತಿ ಕೊಡ್ತೀನಿ, ಸ್ವಲ್ಪ ವೇಟ್ ಮಾಡ್ಬೇಕು ನೀವು. KSETನ್ನು ಹಂಡ್ರೆಡ್ ಪರ್ಸೆಂಟ್ ಕರೀತಾರ, ಅದರದ್ದು ಇನ್ನೂ ಪ್ರೊಸೆಸ್ ಕಂಟಿನ್ಯೂ ಇದೆ. ಓಕೆ, ಎಸ್ಪೆಷಲಿ ಇದು ಇಪ್ಪತ್ನಾಲ್ಕರದ ಏನು KSET ಕರೆದಿದ್ರಲ್ಲ ಅದ್ರದ್ದು ವೆರಿಫಿಕೇಷನ್ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. It means more than seventy five percent ಆಗಿಲ್ಲ. ಸೊ ಅದು ಸ್ಟಿಲ್ ಗೋಯಿಂಗ್ ಆನ್. ಕೆಲವೊಂದಿಷ್ಟು graduations, it means master degree ಒಳಗಡೆ ಇರುವಂಥ ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ, ಬಟ್ ಅವ್ರದ್ದು ಇನ್ನೂ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ. ಸೊ ಹೀಗಾಗಿ ಅವರು ವೆರಿಫಿಕೇಷನ್ ಮಾಡಿಸ್ಕೋಬೇಕಾದ್ರೆ ಅಟ್ಲೀಸ್ಟ್ ಆದರೂ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಬರಬೇಕಾಗ್ತದೆ. ನೋಡಿ, ಇವಾಗ ನಿಮಗೆ ಏಪ್ರಿಲ್ ತಿಂಗಳಿದೆ ಅಂತ, it means March ತಿಂಗಳಿದೆ ಅಂತ ತಿಳ್ಕೊಳ್ಳಿ. ಓಕೆ, ಮಾರ್ಚ್ನ ಮುಗೀತು ಅಂತ ತಿಳ್ಕೊಳ್ಳಿ, ಏಪ್ರಿಲ್ ತಿಂಗಳು ಸ್ಟಾರ್ಟ್ ಆಗ್ತದೆ. ಏಪ್ರಿಲ್ ಮತ್ತು May, June, July, August, okay, ಐದು ತಿಂಗಳು ಟೈಮ್ ಇದೆ ಏಪ್ರಿಲ್ ತಿಂಗಳು ಹಿಡ್ಕೊಂತು. ಅಲ್ಲಿವರೆಗೆ ಒಳ ಮೀಸಲಾತಿ ಮುಗಿಯೋದಿಲ್ಲ. It means ಒಳ ಮೀಸಲಾತಿ ಮುಗಿಬೇಕಂದ್ರೆ ಬಹಳ ಟೈಮ್ ಬೇಕಾಗ್ತದೆ, ಅದನ್ನು ಚರ್ಚೆ ಮಾಡಬೇಕಾಗ್ತದೆ. ಓಕೆ, ಎರಡು ಕಲಾಪದೊಳಗೆ, ವಿಧಾನಸಭೆ ವಿಧಾನ ಪರಿಷತ್ ಒಳಗಡೆ ಅದನ್ನು ಮತ್ತೆ ಕಮ್ಯುನಿಟಿಯನ್ನು ಕರೆದು, ಓಕೆ, ಅದಕ್ಕೆ ಸಂಬಂಧಪಟ್ಟಂಥ ಕಮ್ಯುನಿಟಿಯನ್ನು ಕರೆದು ಅಲ್ಲಿ ಕೂಡ ಚರ್ಚೆ ಮಾಡಬೇಕಾಗ್ತದೆ. So it is not easy task. ನೀವು ಅದ್ರ ಬಗ್ಗೆ ಕೇಳ್ತಿದ್ರೆ ಮೀಸಲಾತಿ ಅಂತ ಬಂದಾಗ ಪ್ರತಿಯೊಂದು ಕಮ್ಯುನಿಟಿ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಓಕೆ, ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗ್ತದೆ. ಸೊ ಹೀಗಾಗಿ ಅದು ಸೆನ್ಸಿಟಿವ್ ಮ್ಯಾಟರ್ ಇರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ. Okay, just think yourself. So ಇಲ್ಲಿ ಸಹಾಯಕ ಪ್ರಾಧ್ಯಾಪಕರು ಕರಿಬೇಕಂತಂದ್ರೆ ಲೇಟ್ ಆಗ್ತದೆ. It means ಇಲ್ಲಿ ಫಸ್ಟ್ KSET ಕರೀತಾರೆ. It means ಇಲ್ಲಿ ಆಗಸ್ಟ್ ತಿಂಗಳು, ಅದಾದಮೇಲೆ ನಿಮಗೆ ನವೆಂಬರ್ ಮತ್ತು ಡಿಸೆಂಬರ್ ಒಳಗಡೆ KSET ಪರೀಕ್ಷೆ ಸಿಗೋ ಸಾಧ್ಯತೆ ಇದೆ. ಅಲ್ಲಿವರೆಗೆ KSET ಪರೀಕ್ಷೆ ಇಲ್ಲ. ಸರ್, ಏನು ಸರ್ ನೀವೇನು ನಮ್ಗೆ ಯಾಕೆ ಈ ರೀತಿ ಹೇಳ್ತಾ ಇದ್ದೀರಿ ಅಂತಂತಂದ್ರೆ ನಿಜವಾದ ಮಾತನ್ನು ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಇದು ಅರ್ಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ದಯವಿಟ್ಟು so no no problem, you can just ಏನೋ believe yourself and just ಏನೋ do yourself. Other thing that KSET ಪರೀಕ್ಷೆನ ಲೇಟಾಗಿ ಕರೀತಾರೆ. ಓಕೆ, ಒಂದು ಫೋರ್ ಟು ಫೈವ್ ಮಂತ್ಸ್ ಆಗ್ತದೆ, ಅಲ್ಲಿವರೆಗೆ ನಿಮ್ಮ ಟೈಮ್ ಇದೆ, ಓದ್ಕೊಳ್ಳಿ. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಅಂತನ ಈ ಇಪ್ಪತ್ತೈದರೊಳಗಡೆ ಅವ್ರು ಕರಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಆಗಂಗಿಲ್ಲ. ಓಕೆ, ಇಪ್ಪತ್ತೈದನೇ ಇಸ್ವಿ ಒಳಗಡೆ, ಇಪ್ಪತ್ತೈದರ ನಂತರ ಅಂತಂದರೆ ನಿಮಗೆ ಜನವರಿ ಫೆಬ್ರವರಿ ಆ ತಿಂಗಳೊಳಗಡೆ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಆಗೋ ಸಂಭವ ಇದೆ. ಯಾಕಂತಂದ್ರೆ ಸೊ ಈಗಿನ ಕೆಲವೊಂದಿಷ್ಟು ಗ್ರಾಮ ಪಂಚಾಯತ್, it means taluk ಪಂಚಾಯತ್ದು ಎಲೆಕ್ಷನ್ಸ್ಗಳಾಗಬೇಕಾಗ್ತದೆ. ಅಲ್ಲಿ ಮತ್ತೆ ಇನ್ನೊಂದ್ಸಲ ಏನಾಗ್ತದ ಅಂತಂದ್ರೆ ಕೆಲವೊಂದಿಷ್ಟು ಕಾನೂನುಗಳು ಅಡ್ಡಿ ಬರೋದ್ರಿಂದ, ಅಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ವಿಧಿಸೋದ್ರಿಂದ ಎಲೆಕ್ಷನ್ ಒಳಗೆ ಅಲ್ಲಿ ಕೂಡ ನಿಮಗೆ ನೇಮಕಾತಿಗೆ ಹಿನ್ನಡೆ ಆಗ್ತದೆ. ಅದರ್ ಥಿಂಗ್ that ಅಲ್ಲಿ ಆರ್ಥಿಕ ಇಲಾಖೆ ಕೂಡ ಒಪ್ಪಿಗೆ ಕೊಡಬೇಕಾಗ್ತದೆ. ಯಾಕಂದ್ರೆ ಇಷ್ಟು ಈಸಿ ಅಲ್ಲ, ಯಾಕಂದ್ರೆ ಅದು ಎ ಗ್ರೇಡ್ ಪೋಸ್ಟ್ ಇರೋದ್ರಿಂದ ಅಲ್ಲಿ ಆರ್ಥಿಕ ಇಲಾಖೆ ಒಪ್ಪಿಗೆ, ವಿತೌಟ್ ಒಪ್ಪಿಗೆ ಇಲ್ಲದೆ ಅವ್ರು ನಡ್ಸಂಗಿಲ್ಲ. ಸಾವಿರದ ಹದಿನೆಂಟು ಹುದ್ದೆಗಳನ್ನು ಪ್ರಥಮ ದರ್ಜೆ ಕಾಲೇಜು ತಾಂತ್ರಿಕ ಶಿಕ್ಷಣದೊಳಗೆಲ್ಲ ಹಿಡ್ಕೊಂಡು ಎರಡು ಸಾವಿರಕ್ಕಿಂತ ಅಧಿಕ ಪ್ರತ ಏನು ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನು ಕರೀತಿದೆ ಅಂತ ಹೇಳಿದಾರೆ. ಅಫ್ಕೋರ್ಸ್ ಕರೀತಾರ, ಲೇಟ್ ಆಕೈತಿ. ನೀವು ಓದುವಂಥ ಕೆಲಸ ಅಷ್ಟೇ ಮಾಡ್ರಿ. ಡಿಸ್ಟ್ರಾಕ್ಷನ್ಸ್ಗಳು ಹೊರಗಡೆಯಿಂದ ಭಾಳ ಬರ್ತಾವೆ, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾಸ್. ಕೆಲವರು ಒಂದು ಹೇಳಿದ್ರೆ ನಾನು ಇನ್ನೊಂದು ಹೇಳ್ತಿದ್ದೀನಿ. ಸೊ ನನ್ನಿಂದ ಕೂಡ ಒಂದು ಟೈಪ್ ಆಫ್ ಡಿಸ್ಟ್ರಾಕ್ ಏನು ಡಿಸ್ಟ್ರಾಕ್ಷನ್ಸ್ ಇದೆ ನಿಮಗೆ. ಬಟ್ ಆದರೆ concentrate on your studies, concentrate on your ಏನು ಗೋಲ್. ಸೊ ಒಂದು ಲಿಮಿಟೆಡ್ ಟೈಮ್ ಒಳಗಡೆ ನೀವು ಎಲ್ಲ ಓದಿ ಮುಗಿಸ್ಕೊಂಡು ಅದನ್ನು ಸೋರ್ಸನ್ನು ಇಟ್ಕೊಳ್ರಿ. ಯಾವಾಗ ನೋಟಿಫಿಕೇಶನ್ ಆಗ್ತದಲ್ಲ, ಆ ಸೋರ್ಸನ್ನು ತೆಗೆದು ಓದ್ಲಿಕ್ಕೆ ಬರುತ್ತಾ. ಅಂದರೆ ಆಲ್ರೆಡಿ ಓದಿರ್ತೀರಿ, ನಿಮಗೆ ಫೆಮಿಲಿಯರ್ ಇರ್ತದ, ಟೆಸ್ಟ್ ಸೀರೀಸನ್ನು ಬಿಡಿಸ್ಲಿಕ್ಕೆ ಬರ್ತದ. ಓಕೆ, ಸಾಧ್ಯವಾದಷ್ಟು ಇಂಗ್ಲೀಷ್ ಏನು ನೀವು ಒಂದು ಆ್ಯಪ್ ಯೂಸ್ ಹೇಳ್ತೇನೆ ನನಗೆ, ಟೆಕ್ಸ್ಟ್ ಬುಕ್ ಆ್ಯಪ್ ಅಂತ ಬರುತ್ತಾ. ಆ ಟೆಕ್ಸ್ಟ್ ಬುಕ್ ಆ್ಯಪ್ ಬಗ್ಗೆ ನಿಮಗೆ ತಿಳ್ಕೊಳ್ರಿ. ಹೋಗಿ ಅದ್ರ ಬಗ್ಗೆ ಸ್ವಲ್ಪ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಹೆಂಗೆ ಯೂಸ್ ಮಾಡ್ಬೇಕಂತ. ಅದನ್ನು ನೀವು ಒಂದು ವರ್ಷದ್ದು ಏನು ತೊಗೊಳ್ರಿ, ಸಾಧ್ಯವಾದರೆ ಒಂದು ವರ್ಷದ್ದು ಒಂದು ಕೋರ್ಸ್ ತೊಗೊಳ್ರಿ. ಒಂದು ತ್ರೀ ಹಂಡ್ರೆಡ್ ಫಿಫ್ಟಿ ರುಪೀಸ್ ಏನು ಇರ್ತದ ಅದು. ಅಲ್ಲಿ ಭಾಳ ಟೆಸ್ಟ್ ಸಿಗ್ತಾವ, ವಿತ್ ವಿನೋ ಸಾಲ್ವ್ ಇರ್ತದ, ನೀವು ಅಟೆಂಡ್ ಮಾಡ್ಬೋದು. ಅಲ್ಲಿ ಸಾವಿರಕ್ಕಿಂತ ಹೆಚ್ಚು ಟೆಸ್ಟ್ ಅಟೆಂಡ್ ಮಾಡ್ಬೋದು. ಸೊ ನಿಮ್ಗೆ ಇಷ್ಟ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಭಾಳ ಟೈಮ್ ಇದೆ, ಓದ್ಕೊಳ್ಳಿ. ಮತ್ತು ಆ, ಏನೋ ಏನಾದರೂ ಪ್ರಶ್ನೆಗಳಿದೆ, ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಹಾಕಿ. ನಾನು ಅದ್ರ ಬಗ್ಗೆ ಮತ್ತೊಂದು ಸಲ ವಿಡಿಯೋ ಮಾಡ್ತೀನಿ. ನಮಸ್ಕಾರ.